ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ?
ಇಲಾಖೆ ಆಗಿರ್ಬೋದು ಬಂದಿತ್ತು, ರಿಸ್ಟ್ರಿಕ್ಷನ್ ಹಾಕಿದ್ದಾರೆ ಅರಣ್ಯ. ಅದ್ರ ಬಗ್ಗೆ ಮಿನಿಸ್ಟರ್ ಇದಕ್ಕೇನು ಹೇಳಿದ್ದಾರೆ?
ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ?
ಕಾಡಿನೊಳಗಡೆ ಎರಡ್ ಸಾವಿರದ ಹದಿನೇಳರಿಂದ ಈಚೆಗೆ ಇರ್ತಕ್ಕಂಥ ಅಕ್ರಮ ಕಟ್ಟಡಗಳಿದ್ರು ಕೂಡ ಅವು ಸಕ್ರಮ ಅಂತೇಳಿ ಕಾನೂನಲ್ಲಿದೆ ಅಂತೇಳಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ.
ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು.
ಪುರಾತನ ಕಾಲದಿಂದನೂ ಕೂಡ ಬೇಲ್ಗುಪ್ಪ ಮಹದೇಶ್ವರ ದೇವಸ್ಥಾನ ಆಗ್ಬೋದು, ಅನೂರ್ ಭಾಗದಲ್ಲಿ ಆಗ್ಬೋದು, ಎಲ್ಲಾ ಕಡೆನೂ ಕೂಡ ಕಾಡಲ್ಲಿ ದೇವರನ್ನ ಪೂಜೆ ಮಾಡ್ತಕ್ಕಂಥದ್ದು ನಮ್ಮ ಈ ನಾಡಿನ ಸಂಸ್ಕೃತಿಯಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಆ ಪೂಜೆಗೆ ಇವತ್ತು ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಏನಾದ್ರು ಅಡ್ಡಿ ಆತಂಕಗಳನ್ನ ಅರಣ್ಯ ಇಲಾಖೆ ಮತ್ತೆ ರೆವಿನ್ಯೂ ಇಲಾಖೆ ಏನಾದ್ರು ಮಾಡ್ತು ಅಂತ ಹೇಳಿದ್ರೆ ನಾವು ಕಾನೂನನ್ನ ಕೈಗೆತ್ಕೊಂಡು ಪೂಜೆ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತೇವೆ. ಯಾಕೆ ಅಂತ ಹೇಳಿದ್ರೆ ಪುರಾತನ ಕಾಲದ ಸಂಪ್ರದಾಯ, ಆ ಸಂಪ್ರದಾಯನ ಉಳಿಸ್ಕೊಳ್ತಕ್ಕಂಥದ್ದು ನಮ್ಮ ಹಕ್ಕಾಗಿದೆ. ಆ ಹಕ್ಕನ್ನ ಪ್ರತಿಪಾದನೆ ಮಾಡ್ಲಿಕ್ಕೆ ಅವರೇ ಹೇಳಿದ್ದಾರೆ, ಎರಡ್ ಸಾವಿರದ ಹದಿನೇಳರಿಂದ ಈ ಹಿಂದೆ ಇರ್ತಕ್ಕಂಥ ರೆಸಾರ್ಟ್ಸು, ಕಟ್ಟಡಗಳು ಅಕ್ರಮಗಳಾಗಿದ್ರು ಕೂಡ ಸಕ್ರಮ ಅಂತೇಳಿ. ಎರಡ್ ಸಾವಿರದ ಹದಿನೇಳಲ್ಲ, ಪುರಾತನ ತಾತ ಮುತ್ತಾತನ ಪುರಾತನ ಕಾಲದಿಂದ ಇರ್ತಕ್ಕಂಥ ನಮ್ಮ ಸಂಪ್ರದಾಯಕ್ಕೆ ಕೊಡ್ಲಿ ಬಿಡ್ತಕ್ಕಂಥ ವ್ಯವಸ್ಥೆ ಬಂದ್ರೆ ಅದನ್ನ ಕಾನೂನಲ್ಲ, ಕಾನೂನಿಗಿಂತ ಮೀರಿದಂತ ಮಾ- ಮಾನವೀಯತೆ ದೃಷ್ಟಿಯಿಂದ ಹೋರಾಟ ಮಾಡಿ ಆ ಪೂಜೆ ಮಾಡ್ಲಿಕ್ಕೆ ನಾವು ರೈತರು ಸಂಘಟಿತರಾಗಿ ಪ- ಮತ್ತೆ ಭಕ್ತಾದಿಗಳು ಹೋಗ್ಲಿಕ್ಕಂತ ಕೆಲಸವನ್ನ ಮಾಡ್ತೇವೆ.
ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ. ಗೋಳಿನ ಕಡಲನ್ನು ಬತ್ತಿಸಲಿಲ್ಲ, ಸಮತೆಯ ಹೂವನ್ನು ಅರಳಿಸಲಿಲ್ಲ.
ಇಲ್ಲಿ ಕಾನೂನು ಮತ್ತೊಂದು ಅಡ್ಡಿ ಇಲ್ಲ, ಎಲ್ಲವೂ ಕೂಡ ಸಂಪ್ರದಾಯ ಅಂತ ಹೇಳಿ ಅವ್ರು ಹೇಳ್ತಾರೆ.
ಸಮತೆಯ
ಕಸ್ಟಮ್ಸ್ ಇದೆ, ಆ ಸಂಪ್ರದಾಯ ಅಂತ ನಡ್ಕೊಂಬಂದಿರ್ತಕ್ಕಂಥ ಉಳಿಸ್ಕೊಳ್ತಕ್ಕಂಥದ್ದು ನಮ್ಮ ನಾಡಿನ ವಿಷಯ ಇರೋದ್ರಿಂದ ನಾವು ಅದಕ್ಕೆ ಯಾವುದೇ ರೀತಿಯಾದಂತ ಧಾರ್ಮಿಕ ಭಾವನೆಗಳನ್ನ ಕೇಳಿಸ್ತಕ್ಕಂಥ ಕೆಲಸವನ್ನ ಕಾನೂನು ಮತ್ತೊಂದು ನೀವು ತೋರಿಸ್ತೀವಿ ಅಂದ್ರೆ ಅದು ಉಲ್ಲಂಘನೆ ಆದ್ರೂ ಚಿಂತೆ ಇಲ್ಲ, ನಾವು ಕಾನೂನು ಜೈಲು ಬರೋ ಚಳುವಳಿ ಮುಖಾಂತರ ಮಾಡ್ತೀವಿ.
ಹಣವಂತರು ಕೈ ಸನ್ನೆ ಮಾಡಿದರೆ ಕತ್ತಲೆಯಲ್ಲಿ ಬೆತ್ತಲೆಯಾಯಿತು, ಯಾರೂ ಕಾಣದ ಸ್ವಾತಂತ್ರ್ಯ ನಲವತ್ತೇಳರ ಸ್ವಾತಂತ್ರ್ಯ. ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ?
ಇನ್ನೊಂದು.